ನಿನ್ನೆ ದಿವಸ ಮೈಸೂರಿನಲ್ಲಿ ಶಾಸ್ತ್ರೋಕ್ತವಾಗಿ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭ ಆಗಿದೆ. ತಾಯಿ ಚಾಮುಂಡೇಶ್ವರಿಗೆ ನಮಗೆ ಸದ್ಮಂಗಳವನ್ನು ಕೊಡಿ ಇಡೀ ರಾಜ್ಯಕ್ಕೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಬಾನು ಮುಷ್ತಾಕ್ ಅವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಏನು ಬಹಳ ದಿವಸದಿಂದ ಗೊಂದಲ ಇತ್ತು, ಆ ಗೊಂದಲ ನಿವಾರಣೆ ಆಗಿದೆ. ಆ ತಾಯಿಗೆ ಬಾನು ಮುಷ್ತಾಕ್ ಅವರು ಪುಷ್ಪಾರ್ಚನೆ ಮಾಡೋದರ ಮೂಲಕ ಪ್ರಾರ್ಥನೆಯನ್ನು ಸಲ್ಲಿಸಿ ಪೂಜಾ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ಎಲ್ಲರಿಗೂ ದೇವರು ಎಲ್ಲರಿಗೂ ಸೇರುವಂಥದ್ದು ಮತ್ತು ದೇವರ ಆಶೀರ್ವಾದವು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಎಲ್ಲ ಧರ್ಮಗಳು ಅದನ್ನೇ ಕೇಳೋದು. ಯಾವುದೇ ಧರ್ಮದಲ್ಲಿದ್ದರೂ ಕೂಡ ನಮಗೆ ಒಳ್ಳೆಯದು ಮಾಡಿ ಅಂತ ನಾವು ಕೇಳ್ತೇವೆ ವಿನಃ ಕೆಟ್ಟದ್ದು ಮಾಡಿ ಅಂತ ಕೇಳೋದಿಲ್ಲ. ಮನಃಶಾಂತಿ ಕೊಡಿ ಮತ್ತು ಎಲ್ಲರಿಗೂ ಕೂಡ ನೆಮ್ಮದಿ ಕೊಡಿ, ಶಾಂತಿಯಿಂದ ಬಾಳ್ತಕ್ಕಂಥ ರೀತಿಯಲ್ಲಿ ಅವಕಾಶ ಮಾಡಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡೋದು ಸಹಜ. ಎಲ್ಲ ದೇವರು ಕೂಡ ಶಾಂತಿಯನ್ನೇ ಬಯಸ್ತವೆ. ಹಾಗಾಗಿ ನಮಗೆ ಯಾವುದೇ ವ್ಯತ್ಯಾಸಗಳಿಲ್ಲದೆ, ಭಾವನೆಗಳಿಲ್ಲದೆ ನಾವು ಇವತ್ತು ಮೈಸೂರಿನಲ್ಲಿ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇದು ನಾಡಿಗೆ ಒಂದು ಮಾದರಿಯಾಗಿ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಅಲ್ಲ, ನಿನ್ನೆ ಮೈಸೂರು ದಸರಾದಿಂದ ಒಂದು ರೀತಿಯ ಭಾವೈಕ್ಯತೆ ಸಂದೇಶ ಸಾರಿದೆ ಅಂತ ಹೇಳ್ಬೋದು ಅವರು ಭಾಗಿಯಾಗುವುದರ ಮೂಲಕ.
ಅಲ್ಲ, ನಮ್ಮ ಮೂಲ ಹಿಂದೂ ಧರ್ಮದ ಮೂಲವೇ ಎಲ್ಲರನ್ನೂ ಸೇರಿಸ್ಕೊಂಡು ಹೋಗಬೇಕು ಅನ್ನುವಂಥದ್ದು ಹಿಂದೂ ಧರ್ಮದ ಮೂಲ ಮಂತ್ರ. ಹಾಗಾಗಿ ನಾವು ಸಂವಿಧಾನಾತ್ಮಕವಾಗಿ ನೋಡಿದರೂ ಅದೇ ಬರುತ್ತೆ ಮತ್ತು ಧಾರ್ಮಿಕವಾಗಿ ಯೋಚನೆ ಮಾಡಿದಾಗಲೂ ಕೂಡ ಅದೇ ಬರುತ್ತೆ. ಎಲ್ಲ ಧರ್ಮಗಳ ಸಾರಾಂಶ ನಾನು ಹೇಳಿದಾಗೆ ಎಲ್ಲವೂ ಒಂದೇ ಇರೋದ್ರಿಂದ ನಾವು ಇವತ್ತು ನಮ್ಮ ಸಂವಿಧಾನದಲ್ಲಿ ಏನು ಹೇಳಿದ್ದಾರೆ ಅದೇ ರೀತಿಯಲ್ಲಿ ಇವತ್ತು ಮೈಸೂರಲ್ಲಿ ನಡೆದಿದೆ. ಇದು ಇಡೀ ದೇಶಕ್ಕೆ ಒಂದು ಮಾದರಿಯಾಗಿ ಅಂತೇಳಿ ನಾನು ಅಂದ್ಕೊಳ್ತೇನೆ.
ತಾವು ಇವತ್ತು.